ಇತ್ತ ಶಿವಮೊಗ್ಗದಲ್ಲಿ ಮನೆಯಿಂದಲೇ ಮತದಾನ ಮಾಡಿಸುವಂತಹ ಪ್ರಕ್ರಿಯೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಮನೆಯಿಂದ ಮತದಾನ ಪ್ರಕ್ರಿಯೆಗೆ ಜಿಲ್ಲಾ ಪಂಚಾಯಿತಿ ಸಿಇಒ ಚಾಲನೆ ಕೊಟ್ಟಿದ್ದಾರೆ. ಶಿವಮೊಗ್ಗ ಜಿಲ್ಲಾ ಪಂಚಾಯಿತಿ ಸಿಇಒ ಸ್ನೇಹಲ್ ಲೋಖಂಡೆ ಮನೆಯಿಂದಲೇ ಮತದಾನ ಮಾಡುವಂತಹ ಒಂದು ಪ್ರಕ್ರಿಯೆಗೆ ಚಾಲನೆ ಕೊಟ್ಟಿದ್ದಾರೆ. ಹಿರಿಯ ನಾಗರಿಕರು, ವಿಶೇಷ ಚೇತನರ ಮತದಾನ ಪ್ರಕ್ರಿಯೆ ಮನೆಯಿಂದಲೇ ನಡೆಸೋದಕ್ಕೆ ಅಂತ ಸಿದ್ಧತೆ ಮಾಡಿಕೊಳ್ಳಲಾಗ್ತಾ ಇದೆ. ಪೋಸ್ಟಲ್ ಬ್ಯಾಲೆಟ್ ಮತ ಚಲಾವಣೆಯನ್ನ ಹಿರಿಯ ನಾಗರಿಕರು ಕೂಡ ಮಾಡಿದ್ದಾರೆ. ಇನ್ನು ಮನೆಯಿಂದಲೇ ಮತದಾನಕ್ಕೆ ಅವಕಾಶ ಚುನಾವಣಾ ಆಯೋಗ ಕೊಟ್ಟಿದೆ. ಹೀಗಾಗಿ ನೋಂದಾಯಿತ ಮತದಾರರಿಂದ ಮನೆಯಿಂದಲೇ ಮತದಾನ ಮಾಡಿಸುವಂತಹ ಪ್ರಕ್ರಿಯೆ ನಡೀತಾ ಇದೆ. ಯಾರ್ಯಾರಿಗೆ ಮತಗಟ್ಟೆಗೆ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅಂಥವರು ಪೋಸ್ಟಲ್ ಬ್ಯಾಲೆಟ್ ಮೂಲಕವಾಗಿ ಮತದಾನ ಮಾಡೋದಕ್ಕೆ ಅಂತ ಅವಕಾಶ ಕೊಡಲಾಗಿದೆ. ಶಿವಮೊಗ್ಗ ಜಿಲ್ಲೆಯಲ್ಲಿ ಎರಡು ಸಾವಿರದ ಐನೂರ ಹದಿನೈದು ಹಿರಿಯ ನಾಗರಿಕರು, ಸಾವಿರದ ಅರವತ್ನಾಲ್ಕು ವಿಶೇಷ ಚೇತನರು ನೋಂದಣಿ ಮಾಡಿಕೊಂಡಿದ್ದಾರೆ. ಯಾಕಂದರೆ ಪೋಸ್ಟಲ್ ವೋಟಿಂಗ್ ಮಾಡು ಮಾಡೋದಕ್ಕೆ ಅಂತ ನೋಂದಣಿ ಕೂಡ ಮಾಡ್ಕೊಳ್ಬೇಕಾಗತ್ತೆ. ಹೀಗಾಗಿ ಸ ನೂರಾರು ಜನರು ಈಗಾಗಲೇ ನೋಂದಣಿ ಕೂಡ ಮಾಡಿಕೊಂಡಿದ್ದಾರೆ.
ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ಹೀಗಾಗಿ ಯಾರ್ಯಾರು ಪೋಸ್ಟಲ್ ಬ್ಯಾಲೆಟ್ ಮೂಲಕವಾಗಿ ಮತ ಚಲಾವಣೆ ಮಾಡಿದ್ದಾರೆ ಅವರಿಗೆ ಅಭಿನಂದನೆ ಸಲ್ಲಿಸುವಂತಹ ಕೆಲಸವನ್ನು ಕೂಡ ಸಿಇಒ ಅವರು ಮಾಡಿದ್ದಾರೆ.
ನಿಮಗೆ ಅಭಿನಂದನೆ ಕೋರಿ ಕೊಡ್ತಾ ಇದ್ದಾರೆ. ವೋಟ್ ಹಾಕಿದ್ದೀರಲ್ಲ,
ಧನ್ಯವಾದ ಹೇಳ್ತಾ ಇದ್ದೀನಿ.
ನಿಮ್ಮ ಜವಾಬ್ದಾರಿ ನಿರ್ವಹಿಸಿದ್ದೀರಾ, ಅದಕ್ಕೆ ನಾವೆಲ್ಲ ಧನ್ಯವಾದ ಹೇಳ್ತಾ ಇದೀವಿ ನಿಮ್ಗೆ.
ಈ ವಯಸ್ಸಲ್ಲೂ ಜವಾಬ್ದಾರಿ ನಿರ್ವಹಿಸಿದೆ.
ಇನ್ನೊಂದ್ಸರಿ ಹೇಳಿ, ನಾನು ವೋಟ್ ನೀವಾಗಿ ಹೇಳಿ.
ಹ್ಮ್, ನಾನು ಓಟ್ ಹಾಕಿದ್ದೀನಿ, ನೀವು ಎಲ್ಲ ಇನ್ನೊಂದ್ಸರಿ ನೀವು ಓಟ್ ಹಾಕಿ.
ಮನೆಯಲ್ಲೇ ಮತದಾನ ಮಾಡೋಕ್ಕೆ ತಮ್ಮ ಧನ್ಯವಾದಗಳು ಮತ್ತು ಅಭಿನಂದನೆಗಳು.
ನಿಮ್ಗೆ ಅಭಿನಂದನೆ ಕೋರಿ ಕೊಡ್ತಾ ಇದ್ದಾರೆ. ವೋಟ್ ಹಾಕಿದ್ದೀರಲ್ಲ,
ಧನ್ಯವಾದ ಹೇಳ್ತಾ ಇದ್ದೀನಿ.
ನಿಮ್ಮ ಜವಾಬ್ದಾರಿ ನಿರ್ವಹಿಸಿದ್ದೀರಾ, ಅದಕ್ಕೆ ನಾವೆಲ್ಲ ಧನ್ಯವಾದ ಹೇಳ್ತಾ ಇದೀವಿ ನಿಮ್ಗೆ.
ಈ ವಯಸ್ಸಲ್ಲೂ ಜವಾಬ್ದಾರಿ ನಿರ್ವಹಿಸಿದೆ.
ಇನ್ನೊಂದ್ಸರಿ ಹೇಳಿ, ನಾನು vote.
Sir, one second sir, one second.
ಒಂದು ಸೆಕೆಂಡ್ ಹಾಗೆ.
Okay sir, ಮಾಡಿ.
ಸರ್, ಹಾಕಿ.
ಬಾಕ್ಸ್ ಹಾಕಿ ಸರ್.
ಇಲ್ಲಿ ಉಳಿದವರಲ್ಲ.
ಗಣೇಶ್, ಒಂಚೂರು ಬರಲಿ ಸರ್ ನೀವು.
ಸರ್, ಬನ್ನಿ ಸರ್, ಎಲ್ಲ ಬನ್ನಿ.